ಹಿಡ್ಕೋ ಫೋನ್, ಹಿಡ್ಕೋ ನೋಡು. ಹಿಂಗ್ ಹಿಡ್ಕೊಂಬೇಡ, ಇಲ್ಲಿ ಇಟ್ಕೋ ಇಲ್ಲಿ. ಮೂರ್ ಹೊತ್ತು ಫೋನು. ಎಷ್ಟು ಫೋನ್ ನೋಡ್ತೀಯ ನೀನು ಒಂದ್ ದಿನಕ್ಕೆ? ಆ ಫೋನ್ಗೆ ಬೇಜಾರಾಗ್ಬಿಡ್ಬೇಕು, ಅದಕ್ಕೆ ಸ್ವಿಚ್ ಆಫ್ ಆಗುತ್ತೆ ಯಾವಾಗ್ಲೂ, ಚಾರ್ಜ್ ಕಮ್ಮಿ ಆಗಿ ಚಾರ್ಜ್ ಕಮ್ಮಿ ಆಗಿ. ಆ ಫೋನು ಬೇಜಾರಾಗಿ ಬೇಜಾರಾಗಿ ಸ್ವಿಚ್ ಆಫ್ ಆಗುತ್ತೆ, ಚಾರ್ಜ್ ಕಮ್ಮಿ ಆಗಿ ಅಲ್ಲ. ನೀನ್ ಮಾತಾಡ್ಬೇಡ ನೀನು. ಮೂರ್ ಹೊತ್ತು ಫೋನು ಅಂತಂದ್ರೆ ಯಾರು ಸುಮ್ನೆ ಇರ್ತಾರೆ?
ಅಲ್ಲ, ನೀನ್ ಇಷ್ಟೊತ್ತು ಫೋನ್ ಇಟ್ಕೊಂಡೆ ಕೂತಿದ್ದೆ, ನಾನು ಇವಾಗ ತಾನೇ ಫೋನ್ ಇಟ್ಕೊಂಡಿದ್ದು.
ನಾ ಹಿಡ್ಕೊಂತೀನಿ, ನಾನ್ ದಡ್ಡ. ನಿನ್ನ ಮದ್ವೆ ಆದ್ಮೇಲೆ ಗೊತ್ತಾಗಿಲ್ವಾ ನಾನ್ ದಡ್ಡ ಅಂತ? ನಾನು ಹೋಗಿ ಬಾವಿಗೆ ಬೀಳ್ತೀನಿ, ನೀನು ಬೀಳ್ತೀಯ ಬಂದು. ಹಾಕು ಟಿವಿ, ಟಿವಿ ಹಾಕು. ಇಬ್ರು ಆರಾಮ ಕುತ್ಕೊಂಡು ಟಿವಿ ನೋಡ್ಬೋದು ನಗ್ನಗ್ತಾ. ಈ ಫೋನ್ ಹಿಡ್ಕೊಂಡ್ ಹಿಡ್ಕೊಂಡು ಯಾಕೆ ಹಾಳಾಯ್ತೀರಾ? ನಾನ್ ಹಿಡ್ಕೊಂಡಾಗ ನನಗೂ ಹೇಳು ಫೋನ್ ಹಿಡ್ಕೊಂಬೇಡ ಅಂತ. ಕಿತ್ಕೋ, ಕಿತ್ತು ಹಿಂಗ್ ಬಿಸಾಕು.
ಬಿಸಾಕು.
ಟಿವಿ ಆನ್ ಮಾಡು, ಮಕ ಏನ್ ನೋಡ್ತೀಯಾ ಯಾವಾಗ್ಲೂ?
ಏನ್ ಹಾಕ್ಲಿ ಟಿವಿ? ಫೋನ್ ನೋಡ್ಕೊಂಡೆ ಕೂತಿದ್ಯಲ್ಲ ಮತ್ತೆ.
ನೀನ್ ಟಿವಿನೇ ಆನ್ ಮಾಡಿಲ್ವಲ್ಲ ಇನ್ನ, ಅಷ್ಟವರೆಗೂ ಫೋನ್ ನೋಡೋಣ ಅಂತ ನೋಡ್ತಾ ಇದ್ದಿದ್ದು.